1992ರ ಅಯೋಧ್ಯ ರಾಮಜನ್ಮಭೂಮಿ ಗಲಾಟೆ ಪ್ರಕರಣದಲ್ಲಿ ಶ್ರೀಕಾಂತ್ ಪೂಜಾರಿ ಬಂಧನ ಖಂಡಿಸಿ ಬಿಜೆಪಿ ಪ್ರತಿಭಟನೆ. ಬಿಜೆಪಿಯ ನೀತಿಯನ್ನ ಪ್ರಶ್ನೆ ಮಾಡಿದ ಕಾಂಗ್ರೆಸ್ ಸರ್ಕಾರ. ಆರೋಪ ಪ್ರತ್ಯಾರೋಪಕ್ಕೆ ಕಾರಣವಾಗಿ ಸಂಪೂರ್ಣವಾಗಿ ಘಟನೆ ರಾಜಕೀಕರಣಗೊಳ್ತು. ಈ ಸುತ್ತಲಿನ ಬೆಳವಣಿಗೆ ಈ ವಾರದಲ್ಲಿ ಮುಖ್ಯವಾಗಿ ನಡೆದಿದ್ರೆ, ರಾಷ್ಟ್ರಮಟ್ಟದಲ್ಲಿ ಅದಾನಿ ವಿರುದ್ಧದ ಪ್ರಕರಣಗಳ ತನಿಖೆಗೆ ಎಸ್ಐಟಿ ತನಿಖೆ ಅಗತ್ಯ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ತೀರ್ಪಿತ್ತಿದೆ. ರಾಜ್ಯ ಮತ್ತು ರಾಷ್ಟ್ರದ ಈ ಸುದ್ದಿಗಳನ್ನ ವಿವರವಾಗಿ ನೋಡೋಣ. ನಮಸ್ಕಾರ, ಇದು ಈ ವಾರ ಕಾರ್ಯಕ್ರಮ. ಇದೇ ತಿಂಗಳು 22ನೇ ತಾರೀಕು ಅಯೋಧ್ಯದಲ್ಲಿ ರಾಮ ಮಂದಿರ ಉದ್ಘಾಟನೆ ಆಗಲಿದೆ. ಇದೇ ಹೊತ್ತಿಗೆ ಈ ವಿಚಾರ ರಾಜ್ಯದಲ್ಲೂ ವಿವಾದಕ್ಕೆ ಕಾರಣ ಆಯಿತು. ಆದ್ರೆ ಅದು ಉದ್ಘಾಟನೆಗೆ ಸಂಬಂಧಪಟ್ಟಿದ್ದಲ್ಲ. ಯಾವ ರಾಮ ಜನ್ಮಭೂಮಿಗಾಗಿ 1992ರಲ್ಲಿ ರಾಷ್ಟ್ರವ್ಯಾಪಿ ಪ್ರತಿಭಟನೆ, ದೊಂಬಿ ಗಲಾಟೆ ನಡೆದಿತ್ತೋ ಅಂತಹ ಒಂದು ಪ್ರಕರಣ ಹುಬ್ಬಳ್ಳಿಯಲ್ಲೂ ದಾಖಲಾಗಿತ್ತು. ಈ ಪ್ರಕರಣದಲ್ಲಿ 31 ವರ್ಷಗಳಿಂದ ಪೊಲೀಸರಿಂದ ತಲೆಮರೆಸಿಕೊಂಡಿದ್ದ ಆರೋಪಿ ಶ್ರೀಕಾಂತ್ ಪೂಜಾರಿ ಎನ್ನುವ ವ್ಯಕ್ತಿಯನ್ನ ಬಂಧಿಸಲಾಯಿತು. ಇದು ಬಿಜೆಪಿ ಆಕ್ರೋಶಕ್ಕೆ ಕಾರಣ ಆಯಿತು. ರಾಜ್ಯ ಕಾಂಗ್ರೆಸ್ ಬೇಕಂತನೇ ರಾಮಜನ್ಮಭೂಮಿ ಉದ್ಘಾಟನೆ ಆಗೋದನ್ನ ನೋಡೋಕಾಗದೆ ಹೊಟ್ಟೆ ಕಿಚ್ಚನಿಂದ ರಾಜಕೀಯ ದ್ವೇಷ ಮಾಡಿ ಕರಸೇವಕ ಶ್ರೀಕಾಂತ್ ಪೂಜಾರಿಯನ್ನ ಬಂಧಿಸಿದೆ. ಈ ಮೂಲಕ ನಂಜು ತೋರಿಸಿದೆ. ಆತನನ್ನ ಬಿಡುಗಡೆ ಮಾಡಲೇಬೇಕು ಅಂತ ರಾಜ್ಯ ಬಿಜೆಪಿ ರಾಜಧಾನಿಯಲ್ಲಿ ಪ್ರತಿಭಟನೆ ನಡೆಸಿದ್ದು ಮಾತ್ರವಲ್ಲ, ರಾಜ್ಯಪಾಲರಿಗೆ ದೂರನ್ನೂ ಸಲ್ಲಿಸಿ 48 ಗಂಟೆಗಳ ಗಡುವನ್ನು ಕೊಡ್ತು. ಮತ್ತೊಂದು ಕಡೆ ಬಿಜೆಪಿ ನಾಯಕರು ಅವರ ಕಾರ್ಯಕ್ಷೇತ್ರದ ಪೊಲೀಸ್ ಠಾಣೆ ಮುಂದೆ ನಾನೂ ಕರಸೇವಕ, ನನ್ನನ್ನೂ ಬಂಧಿಸಿ ಅಂತ ಬೋರ್ಡ್ ಹಿಡಿದು ಪ್ರತಿಭಟನೆ ಮಾಡಿದ್ರು. ಸಾಮಾಜಿಕ ಜಾಲತಾಣದಲ್ಲಿ ನಮ್ಮನ್ನೂ ಬಂಧಿಸಿ ಅಂತ ಕ್ಯಾಂಪೇನ್ ಮಾಡಿದ್ರು. ಬಿಜೆಪಿ ಪ್ರತಿಭಟನೆ ಆರೋಪಕ್ಕೆ ಸರ್ಕಾರ ಕೂಡ ಖಡಕ್ಕಾಗಿ ಉತ್ತರ ಕೊಡ್ತು. ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕಾನೂನು ಬೇಡವಾ ಹಾಗಾದ್ರೆ ಅಪರಾಧಿಗಳನ್ನ ಬಿಜೆಪಿಯವರು ಬೆಂಬಲಿಸ್ತಾರಾ? ಆತನ ವಿರುದ್ಧ ಇನ್ನೂ 16 ಪ್ರಕರಣಗಳು ಇದೆ ಅಂತ ಮಾಹಿತಿ ಕೊಟ್ರೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕರಸೇವಕ ಅಂತ ಕಾನೂನಿನ ಅಡಿಯಲ್ಲಿ ಅಪರಾಧಿ ಆಗಿರೋರನ್ನು ಕೂಡ ಬಂಧಿಸಬಾರ್ದಾ ಹೀಗಂತ ಪ್ರಶ್ನೆ ಮಾಡಿದ್ರು. ಇದರಲ್ಲಿ ರಾಜಕೀಯ ಮಾಡುವುದೇನಿದೆ? ಆತನ ವಿರುದ್ಧ ಇನ್ನೂ ಹಲವು ಪ್ರಕರಣಗಳಿವೆ. ಬಿಜೆಪಿಯವರು ಕ್ರಿಮಿನಲ್ಗಳನ್ನ ಬೆಂಬಲಿಸ್ತಾರಾ? ಯಡಿಯೂರಪ್ಪ ಅವರಿಗಿಂತ ದೊಡ್ಡ ರಾಮಭಕ್ತ ಯಾರಿದ್ದಾರೆ? ಬಿಜೆಪಿ ಸರ್ಕಾರವೇ ಇದ್ದಾಗ ಅವರನ್ನ ಬಂಧಿಸಿದ್ದು ಯಾಕೆ ಅಂತ ಕೇಳಿದ್ರು. ಇನ್ನು ಕಾಂಗ್ರೆಸ್ ಬಿಜೆಪಿಯವರ ಹಗರಣಗಳನ್ನ ಪಟ್ಟಿ ಮಾಡಿ ಪ್ರಶ್ನೆ ಮಾಡ್ತು. ಈ ನಡುವೆ ಆರೋಪಿ ಶ್ರೀಕಾಂತ್ ಪೂಜಾರಿಗೆ ನ್ಯಾಯಾಲಯ ಜಾಮೀನನ್ನ ಕೊಟ್ಟಿದೆ. ಒಟ್ಟಾರೆ ಬಾಕಿ ಉಳಿದಿದ್ದ ಪ್ರಕರಣವೊಂದು ಕಾನೂನು ಪರಿಧಿಯಿಂದ ಹೊರಗಡೆ ಬಂದು ಸಂಪೂರ್ಣವಾಗಿ ರಾಜಕೀಯಮಯವಾಯಿತು. ಹಿಂದೂ ಮುಸ್ಲಿಂ ಚರ್ಚೆಗೂ ಕಾರಣ ಆಗಿ ರಾಜ್ಯದಲ್ಲಿ ಸೊರಗಿ ಹೋಗಿದ್ದ ಬಿಜೆಪಿ ಪಾಲಿನ ಟಾನಿಕ್ ಆಗಿ ಬದಲಾಯಿತು. ಇನ್ನು ಇಷ್ಟೆಲ್ಲ ಬೆಳವಣಿಗೆಗೆ ಕಾರಣ ಆದ ಶ್ರೀಕಾಂತ್ ಪೂಜಾರಿ ಅಂದ್ರೆ ಯಾರು, ಈ ಪ್ರಕರಣ ಏನು ಅಂತ ವಿವರವಾಗಿ ನೋಡೋದಾದ್ರೆ, 1992ರ ಡಿಸೆಂಬರ್ 5 ಅಂದ್ರೆ ಬಾಬ್ರಿ ಮಸೀದಿ ಒಡೆಯುವ ಮುನ್ನಾ ದಿನ ಹುಬ್ಬಳ್ಳಿಯ ಶಹರಾ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ದೊಡ್ಡ ದೊಂಬಿ ನಡೆಯುತ್ತೆ. ಪ್ರತಿಭಟನಾಕಾರರು ಅನೇಕ ಅಂಗಡಿ ಮುಂಗಟ್ಟುಗಳಿಗೆ ಬೆಂಕಿ ಹಚ್ಚಿ ದಾಂಧಲೆ ನಡೆಸಿದ್ರು. ಈ ಹಿನ್ನೆಲೆಯಲ್ಲಿ 13 ಜನರ ವಿರುದ್ಧ ಶಹರಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವೊಂದು ದಾಖಲಾಗಿದ್ದು, ಅದರಲ್ಲಿ ಕೆಲವರು ಈಗಾಗಲೇ ಬೇಲನ್ನ ಪಡ್ಕೊಂಡಿದ್ದಾರೆ, ಇನ್ನು ಕೆಲವರು ಮೃತಪಟ್ಟಿದ್ದಾರೆ. ಈ ಶ್ರೀಕಾಂತ್ ಪೂಜಾರಿ ಈ ಪ್ರಕರಣದಲ್ಲಿ ಕೋರ್ಟ್ಗೆ ಹಾಜರಾಗಿರ್ಲಿಲ್ಲ.
ಕೋರ್ಟ್ ಪದೇ ಪದೇ ವಾರಂಟ್ ಅನ್ನ ಹೊರಡಿಸಿತ್ತು. ಬಾಕಿ ಉಳಿದ ಪ್ರಕರಣಗಳ ವಿಲೇವಾರಿ ಮಾಡುವ ಸಂದರ್ಭದಲ್ಲಿ ಈ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ಆಗಿದ್ದಿಷ್ಟೇ, ಇದೊಂದು ಮಾಮೂಲಿ ಬಾಕಿ ಉಳಿದ ಪ್ರಕರಣದ ವಿಲೇವಾರಿ ಪ್ರಕ್ರಿಯೆ, ಅದು ಕೂಡ ಕೋರ್ಟ್ ಸೂಚನೆ ಮೇರೆಗೆ. ಬಿಜೆಪಿಯವರು ಸಿದ್ದರಾಮಯ್ಯ ಮುಸ್ಲಿಮರ ತುಷ್ಟೀಕರಣ ಮಾಡ್ತಾರೆ ಅಂತ ಪ್ರತಿಕ್ರಿಯಿಸಿದ್ದಾರೆ. ಇದನ್ನ ನಾವು ನೋಡೋದಾದ್ರೆ ಇದೇ ಹೊತ್ತಿಗೆ ಅಂದ್ರೆ ಶ್ರೀಕಾಂತ್ ಪೂಜಾರಿ ಬಂಧನದ ಆಸುಪಾಸೆ ಇದೇ ಹುಬ್ಬಳ್ಳಿಯ ಜಿಲ್ಲಾ ವ್ಯಾಪ್ತಿಯ ಪೊಲೀಸರು ಇನ್ನೂ 37 ಬಾಕಿ ಉಳಿದ ಪ್ರಕರಣಗಳ ವಿಲೇವಾರಿ ಮಾಡಿದ್ದಾರೆ. ಅದರ ಆರೋಪಿಗಳನ್ನು ಬಂಧಿಸಿ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಇದರಲ್ಲಿ 28 ವರ್ಷದ ಹಿಂದಿನ ಕಳ್ಳತನ ಪ್ರಕರಣವೊಂದರಲ್ಲಿ ಮುಸ್ಲಿಂ ವ್ಯಕ್ತಿಯೊಬ್ಬನ ಬಂಧನವೂ ಆಗಿದೆ. ಹಾಗಾದ್ರೆ ಸಿದ್ದರಾಮಯ್ಯವರು ತುಷ್ಟೀಕರಣ ಮಾಡೋದೇ ಆದ್ರೆ ಈತನ ಬಂಧನ ಆಗ್ತಾ ಇತ್ತಾ? ಕಾನೂನಿನ ಮೂಲಕ ಬಗೆಹರಿಬೇಕಾದ ಪ್ರಕರಣವೊಂದರಲ್ಲಿ ರಾಜಕೀಯ ಇಣುಕಿ ಏಕಕಾಲಕ್ಕೆ ಕಾನೂನು ಮತ್ತದರ ಮೌಲ್ಯದ ಬಗ್ಗೆ ಅಪಹಾಸ್ಯ ಮಾಡುವ ಕೆಟ್ಟ ಬೆಳವಣಿಗೆಗೆ ಈ ಘಟನೆ ಸಾಕ್ಷಿಯಾಯಿತು. ಬಂಧಿತ ಶ್ರೀಕಾಂತ್ ಪೂಜಾರಿ ವಿರುದ್ಧ ಬರೀ ಇದೊಂದೇ ಪ್ರಕರಣ ಅಲ್ಲದೆ ಕಸಬಾ, ವಿದ್ಯಾನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಮಟ್ಕಾ, ಅಕ್ರಮ ಸಾರಾಯಿ ಮಾರಾಟ, ದೊಂಬಿ ಪ್ರಕರಣಗಳು ದಾಖಲಾಗಿದ್ವು. ಯಾವುದೇ ಪ್ರಕರಣವೊಂದರಲ್ಲಿ ಆರೋಪಿಯೊಬ್ಬ ಕೋರ್ಟ್ಗೆ ಹಾಜರಾಗದೆ ತಪ್ಪಿಸ್ಕೊಂಡ್ರೆ ಕೋರ್ಟ್ ಬಂಧನದ ವಾರೆಂಟ್ ಅನ್ನ ಹೊರಡಿಸುತ್ತೆ. ಪೊಲೀಸರು ಆತನನ್ನ ಪತ್ತೆ ಮಾಡದೇ ಇದ್ದಾಗ ಇದನ್ನ ಲಾಂಗ್ ಪೆಂಡಿಂಗ್ ಕೇಸ್ ಅಂತ ಪಟ್ಟಿ ಮಾಡಲಾಗತ್ತೆ. ಹಾಗಂತ ಪ್ರಕರಣ ಏನಾದ್ರೂ ಮುಗ್ದಿರತ್ತಾ ಅಂತ ನೋಡಿದ್ರೆ ಖಂಡಿತ ಪ್ರಕರಣ ಮುಗ್ದಿರುವುದಿಲ್ಲ, ಚಾಲ್ತಿಯಲ್ಲೇ ಇರತ್ತೆ. ಆರೋಪಿಯನ್ನ ಪೊಲೀಸರು ಪತ್ತೆ ಮಾಡಬೇಕು. ಒಂದ್ ವೇಳೆ ಏನಾದ್ರೂ ಆರೋಪಿ ಮೃತಪಟ್ಟಿದ್ರೆ ಅದನ್ನು ಕೂಡ ನ್ಯಾಯಾಲಯಕ್ಕೆ ತಿಳಿಸ್ಬೇಕು. ಈ ಪ್ರಕರಣದಲ್ಲಿ ಆತ ಜೀವಂತವಾಗಿದ್ದು, ಅಂದ್ರೆ ಶ್ರೀಕಾಂತ್ ಪೂಜಾರಿ, ಕೋರ್ಟ್ ಆತನ ವಿರುದ್ಧ ಬಂಧನದ ವಾರೆಂಟ್ ಅನ್ನ ಪದೇ ಪದೇ ಹೊರಡಿಸಿದೆ. ಕಾನೂನನ್ನ ಪಾಲನೆ ಮಾಡಬೇಕಾದ ಪೊಲೀಸರು ಈ ಪ್ರಕರಣದಲ್ಲಿ ಏನ್ ಮಾಡ್ಬೇಕಿತ್ತು? ಪ್ರಕರಣದ ಮರು ತನಿಖೆ ಅಂತ ಬಿಜೆಪಿ ಸುಳ್ಳಾಡ್ತಾ ಇದೆ. ಇದರಲ್ಲಾಗ್ಲಿ ಅಥವಾ ಬಾಬಾ ಬುಡನ್ಗಿರಿ ಪ್ರಕರಣದಲ್ಲಾಗ್ಲಿ ಪ್ರಕರಣದ ಮರು ತನಿಖೆ ನಡೆದೇ ಇಲ್ಲ. ಬಿಜೆಪಿಯವರು ಶ್ರೀಕಾಂತ್ ಪೂಜಾರಿ ಮತ್ತು ಇತರರ ವಿರುದ್ಧ ಪ್ರಕರಣ ದಾಖಲಿಸಿದ್ದೇ ತಪ್ಪು ಅಂತ ಹೇಳ್ತಾರಾ? ಆಗ ರಾಜ್ಯದಲ್ಲಿ ಇದ್ದಿದ್ದು ಬಂಗಾರಪ್ಪ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಬಿಜೆಪಿಯವರಿಗೆ ಆ ಹೋರಾಟ ಸರಿ ಅಂತ ಅನ್ನಿಸ್ಬೋದು, ಆದ್ರೆ ಕಾನೂನಿಗೆ ಅನ್ಸ್ಬೇಕಲ್ಲ. ಮೊನ್ನೆ ಮೊನ್ನೆ ಕನ್ನಡ ನಾಮಫಲಕ ಹೋರಾಟದಲ್ಲಿ ಜೈಲ್ ಪಾಲಾಗಿರೋ ನಾರಾಯಣಗೌಡ ಮತ್ತು ಇತರ ಕನ್ನಡಿಗರು ಮಾಡಿದ್ದು ಅವರಿಗೆ ಸರಿ, ಆದ್ರೆ ಕಾನೂನಿನ ಕಣ್ಣಿಗೆ ಶಾಂತಿ ಭಂಗ ಮಾಡಿ ಆಸ್ತಿ ಪಾಸ್ತಿಯನ್ನ ನಷ್ಟ ಮಾಡಿದ್ರೆ ಕ್ರಮ ಕೈಗೊಳ್ಳೋದು ತಪ್ಪಾಗತ್ತಾ? ಹೋಗ್ಲಿ, ಈ ಬಿಜೆಪಿ ಅವರಿಗೆ ಸರಿನೇ ಅಂತಾನೆ ಅನಿಸ್ತು ಅಂತ ಅನ್ಕೊಳ್ಳಿ. ಇದೇ ಹುಬ್ಬಳ್ಳಿ ಧಾರವಾಡದಲ್ಲಿ ಸಂಘ ಪರಿವಾರ ಮತ್ತು ಬಿಜೆಪಿ ಗಟ್ಟಿಯಾಗಿದ್ದು ಇದೇ ರಾಮ ಜನ್ಮಭೂಮಿ ಹೋರಾಟ ಮತ್ತು ಈದ್ಗಾ ಮೈದಾನ ಗಲಾಟೆಯಿಂದ. ಅದರ ರಾಜಕೀಯ ಪ್ರಾಡಕ್ಟ್ ಆಗಿ ಹೊರಬಂದವರೇ ಪ್ರಹ್ಲಾದ್ ಜೋಶಿ, ಯತ್ನಾಳ್, ಈಗ ಕಾಂಗ್ರೆಸ್ನಲ್ಲಿರೋ ಜಗದೀಶ್ ಶೆಟ್ಟರ್ ಮತ್ತಿತರರು. ಅವರಿಗೆ ಸರಿ ಇದು ಧರ್ಮ ರಕ್ಷಣೆ ಮಾಡಿದ್ರು ಅಂತ ಅನ್ಸಿದ ಮೇಲೆ ಅವರ ಅಧಿಕಾರದಲ್ಲಿದ್ದಾಗ ಪ್ರಕರಣವನ್ನ ವಾಪಸ್ ಪಡಿಬಹುದಿತ್ತಲ್ಲ. 2008ರಿಂದ 2013, 2019ರಿಂದ 2023ರವರೆಗೆ ಇವರೇ ತಾನೇ ಅಧಿಕಾರದಲ್ಲಿದ್ದಿದ್ದು. ನೂರಾರು ರೌಡಿ ಶೀಟರ್ ಪ್ರಕರಣವನ್ನ ವಾಪಸ್ ಪಡ್ಕೊಂಡ್ರು. ಗಲಭೆ ಪ್ರಕರಣದಲ್ಲಿ ಹಿಂದುತ್ವ ಕಾರ್ಯಕರ್ತರ ಮೇಲಿನ ಪ್ರಕರಣ ವಾಪಸ್ ಪಡೆದ್ರು. ಆಗ ನಿಮಗೆ ಈ ಕರಸೇವಕರ ನೆನಪಾಗ್ಲಿಲ್ವಾ? ಇದೆಂತ ಹಿಪೋಕ್ರಸಿ ನಿಮ್ದು?
ಬಿಜೆಪಿಯವರ ವಾದ ಹೇಗಿದೆ ಅಂದ್ರೆ, ರಾಮ ಜನ್ಮಭೂಮಿ ಉದ್ಘಾಟನೆ ಆಗ್ತಾ ಇರೋದ್ರಿಂದ ಎಂಥ ಅಪರಾಧ ಮಾಡಿದ್ರು ಕೂಡ ಹಿಂದೂಗಳನ್ನ ಬಿಜೆಪಿಯೇತರ ರಾಜ್ಯಗಳು ಬಂಧಿಸಬಾರ್ದು. ಹಾಗೆ ಬಂಧಿಸಿದ್ರೆ ಅದು ರಾಮನ ವಿರುದ್ಧ. ವಾವ್, ಎಂತ ಲಾಜಿಕ್ಕು! ಹೊಸದಾಗಿ ಪ್ರಕರಣ ದಾಖಲಿಸಿದ್ರೆ ಅಥವಾ ಬಿಜೆಪಿಯವರು ಈಗ ಹೇಳೋ ಹಾಗೆ ಪ್ರಕರಣವನ್ನ ರೀಓಪನ್ ಮಾಡಿದ್ರೆ ಬಿಜೆಪಿಯವರು ಹೇಳಿದ ಮಾತಿನಲ್ಲಿ ಸತ್ಯ ಇತ್ತು. ಇಲ್ಲಿ ರಾಜ್ಯ ಸರ್ಕಾರದ ಪಾತ್ರದ ಬಗ್ಗೆನೂ ನೋಡ್ಬೇಕಾಗತ್ತೆ. ಮುಸ್ಲಿಂ ಹೆಣ್ಣು ಮಕ್ಕಳ ಬಗ್ಗೆ ಅಸಭ್ಯವಾಗಿ ಮಾತನಾಡಿದ ಕಲ್ಲಡ್ಕ ಪ್ರಭಾಕರ್ ಭಟ್ಟನ್ನ ಬಂಧಿಸೋಕೆ ಈ ಸರ್ಕಾರ ಮುಂದಾಗೋದಿಲ್ಲ. ಸುಪ್ರೀಂ ಕೋರ್ಟ್ ನಿರ್ದೇಶನ ಇದ್ರೂ ಕೂಡ ಆತನನ್ನ ಒಂದು ವೇಳೆ ಬಂಧಿಸಿದ್ರೆ ಈ ಸಂದರ್ಭದಲ್ಲಿ ಹಿಂದೂ ವಿರೋಧಿ ಪಟ್ಟ ಸಿಗ್ಬಹುದು, ಕೋಮುಗಲಭೆ ಆಗ್ಬಹುದು, ಚುನಾವಣೆ ಹೊತ್ತಿಗೆ ಇದೇ ಬಿಜೆಪಿ ಅಸ್ತ್ರ ಮಾಡ್ಕೊಳ್ಬಹುದು ಅಂತ ದೂರಾಲೋಚನೆ ಮಾಡೋ ಇದೇ ಸರ್ಕಾರ ಇಲ್ಲೂ ಹಾಗೆ ಯೋಚನೆ ಮಾಡಬಹುದಿತ್ತಲ್ಲ. ರಾಮ ಮಂದಿರ ಉದ್ಘಾಟನೆ ಹೊತ್ತಿಗೇನೆ ಅದೇ ಹೋರಾಟದ ಒಬ್ಬನ ಬಂಧನ ಆದ್ರೆ ಬಿಜೆಪಿ ಅದನ್ನ ಅಸ್ತ್ರ ಮಾಡ್ಕೊಳ್ಳತ್ತೆ ಅಂತ. ಇಲ್ಲಿ ಬಹುಶಃ ಸರ್ಕಾರ ಮತ್ತು ಗೃಹ ಮಂತ್ರಿಗಳ ಗಮನಕ್ಕೆ ಮೊದಲು ಬಾರದೆ ಸಾಮಾನ್ಯ ಬಾಕಿ ಉಳಿದ ಪ್ರಕರಣಗಳಂತೆ ಪೊಲೀಸರು ಇದನ್ನ ಮಾಡದಂತೆ ಕಾಣಿಸುತ್ತೆ. ಮೊದಲೇನಾದ್ರೂ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಗಮನಕ್ಕೆ ಬಂದಿದ್ದೇ ಆದ್ರೆ ಬಂಧನ ಆಗೋದು ಖಂಡಿತ ಸಂದೇಹ ಇತ್ತು. ಸಂಪೂರ್ಣ ರಾಜಕೀಯ ಆದ ಈ ಪ್ರಕರಣದಲ್ಲಿ ಒಳಜಗಳ ಗದ್ದಲದಿಂದ ಸೋತು ಸುಣ್ಣವಾಗಿದ್ದ ರಾಜ್ಯ ಬಿಜೆಪಿ ಕೊಂಚ ಚೇತರಿಕೆ ಕಂಡಿದೆ. ಧರ್ಮದ ಹೋರಾಟದಲ್ಲಿ ಅವರು ನಿಷ್ಣಾತರು. ಅವರಿಗಿಂತ ಚೆನ್ನಾಗಿ ಹೋರಾಟವನ್ನ ಮಾಡೋಕೆ ಯಾರಿಂದಲೂ ಸಾಧ್ಯವಿಲ್ಲ. ಅದೇ ವಿಚಾರ ಸಿಕ್ಕ ಮೇಲೆ ಬಿಡ್ತಾರಾ? ನನ್ನನ್ನೂ ಬಂಧಿಸಿ ಅಂತ ಬೋರ್ಡ್ ಹಿಡಿದು ನಿಂತಿದ್ದಾರೆ. ಒಟ್ನಲ್ಲಿ ಇಲ್ಲಿ ಬಡವಾಗಿದ್ದು ಕಾನೂನು ಮತ್ತು ನ್ಯಾಯಾಂಗ. ಇನ್ನು ರಾಷ್ಟ್ರಮಟ್ಟದಲ್ಲಿ ಉದ್ಯಮಿ ಬಿಲಿಯನಿಯರ್ ಗೌತಮ್ ಅದಾನಿ ವಿರುದ್ಧದ ಹಿಂಡನ್ಬರ್ಗ್ ವರದಿಗೆ ಸೆಬಿ ಅದಾನಿಗೆ ಕ್ಲೀನ್ ಚಿಟ್ ನೀಡಿದ್ದನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಪ್ರಕರಣವನ್ನ ಎಸ್ಐಟಿಗೆ ವರ್ಗಾಯಿಸೋಕೆ ಆಧಾರ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ತಿಳಿಸಿದೆ. ಇದೇ ವೇಳೆ ಅದಾನಿ ವಿರುದ್ಧದ ಪ್ರಕರಣಗಳ ತನಿಖೆಯನ್ನ 3 ತಿಂಗಳ ಒಳಗೆ ಮುಗಿಸುವಂತೆ ಸೆಬಿಗೆ ಸುಪ್ರೀಂ ಕೋರ್ಟ್ ನಿರ್ದೇಶನ ಕೊಟ್ಟಿದೆ. ಷೇರು ಬೆಲೆಯನ್ನ ತಿರುಚಿದ ಪ್ರಕರಣಗಳಲ್ಲಿ 22 ಪ್ರಕರಣಗಳ ತನಿಖೆಯನ್ನ ಈಗಾಗಲೇ ಸೆಬಿ ಮುಗಿಸಿದೆ. ಈ ವಿಚಾರದಲ್ಲಿ ಸೆಬಿಗೆ ಇರುವ ಅಧಿಕಾರವನ್ನ ನಾವು ಪ್ರಶ್ನೆ ಮಾಡೋಕಾಗುವುದಿಲ್ಲ ಅಂತ ಮುಖ್ಯ ನ್ಯಾಯಮೂರ್ತಿ ನೇತೃತ್ವದ ತ್ರಿಸದಸ್ಯ ಪೀಠ ಹೇಳಿದೆ. ಸುಪ್ರೀಂನ ಈ ತೀರ್ಪನ್ನ ಅದಾನಿ ಸ್ವಾಗತಿಸಿದ್ದು ಸತ್ಯಕ್ಕೆ ಸಂದ ಜಯ ಅಂತ ಹೇಳಿದ್ದಾರೆ. ಕಳೆದ ವರ್ಷವಿಡೀ ಹತ್ತಾರು ಗಂಭೀರ ಆರೋಪಗಳನ್ನ ಎದುರಿಸಿದ್ರೂ ಅದಾನಿ ವಿರುದ್ಧ ಈವರೆಗೂ ಯಾವುದೇ ಕಾನೂನು ಕ್ರಮ ಆಗಿಲ್ಲ. ಇನ್ನು ಈ ತೀರ್ಪಿನ ಬೆನ್ನಲ್ಲೇ ಗೌತಮ್ ಅದಾನಿ ಏಷ್ಯಾದ ನಂಬರ್ 1 ಶ್ರೀಮಂತ ಆಗಿ ರಿಲಯನ್ಸ್ನ ಮುಖೇಶ್ ಅಂಬಾನಿ ಅವರನ್ನ ಹಿಂದಿಕ್ಕಿದ್ದಾರೆ. ಜಗತ್ತಿನ ಅತ್ಯಂತ ಶ್ರೀಮಂತರ ಪಟ್ಟಿಯಲ್ಲಿ 12ನೇ ಸ್ಥಾನದಲ್ಲಿ ಅದಾನಿ ಇದ್ದು, ರಿಲಯನ್ಸ್ ಸಮೂಹದ ಮುಖ್ಯಸ್ಥ ಅಂಬಾನಿ 13ನೇ ಸ್ಥಾನದಲ್ಲಿದ್ದಾರೆ. ವರದಿಯಲ್ಲಿ ಇರುವಂತೆ ಅದಾನಿ ಒಟ್ಟು 97.6 ಬಿಲಿಯನ್ ಅಮೆರಿಕನ್ ಡಾಲರ್ ಸಂಪತ್ತಿನ ಒಡೆಯರಾಗಿದ್ದಾರೆ. ಅತ್ತ ರಿಲಯನ್ಸ್ ಇಂಡಸ್ಟ್ರೀಸ್ನ ಮುಖ್ಯಸ್ಥ ಮುಖೇಶ್ ಅಂಬಾನಿ ಏಷ್ಯಾದ ಎರಡನೇ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದು, ಅವರ ಒಟ್ಟು ಸಂಪತ್ತಿನ ಮೌಲ್ಯ 97 ಬಿಲಿಯನ್ ಅಮೆರಿಕನ್ ಡಾಲರ್. ಅದಾನಿ ಸಂಸ್ಥೆಗಳು ಅವ್ಯವಹಾರವನ್ನ ನಡೆಸಿವೆ ಎಂಬ ಹಿಂಡನ್ಬರ್ಗ್ ವರದಿಯನ್ನ ಆಧರಿಸಿ ಸಂಸ್ಥೆಯ ವಿರುದ್ಧ ತನಿಖೆಗೆ ವಿಶೇಷ ತನಿಖಾ ತಂಡ ರಚಿಸಬೇಕು ಅಂತ ಕೋರಿ ಸಲ್ಲಿಸಲಾಗಿದ್ದ ಅರ್ಜಿಗಳನ್ನ ಸುಪ್ರೀಂ ಕೋರ್ಟ್ ಇದೇ ಬುಧವಾರ ವಜಾಗೊಳಿಸಿದ ನಂತರ ಅದಾನಿ ಷೇರುಗಳ ಬೆಲೆ ಭಾರಿ ಏರಿಕೆ ಕಂಡಿತ್ತು.
ಇದಕ್ಕಿಂತ ಒಂದು ದಿನ ಹಿಂದೆ ಅದಾನಿ ಸಂಪತ್ತಿನ ಮೌಲ್ಯ 8.98 ಲಕ್ಷ ಕೋಟಿ ಇದ್ರೆ ಒಂದೇ ದಿನದಲ್ಲಿ ಅದು 9.37 ಲಕ್ಷ ಕೋಟಿಗೆ ಏರಿಕೆಯಾಗಿದೆ ಅಂತ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಸುಪ್ರೀಂ ಕೋರ್ಟ್ನ ಈ ತೀರ್ಪು ಪ್ರಧಾನಿ ಮತ್ತು ಬಿಜೆಪಿ ಅವರಿಗೂ ಬಲ ತಂದಿದೆ. ನರೇಂದ್ರ ಮೋದಿ ಮತ್ತು ಅದಾನಿ ಸಂಬಂಧದ ಬಗ್ಗೆ ಪ್ರಶ್ನೆ ಮಾಡಿದ್ದ ಸಂಸದೆ ಸಂಸತ್ತಿನಿಂದ ಉಚ್ಚಾಟನೆ ಆಗಿದ್ದಾರೆ. ಇತ್ತ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಹೋರಾಟಕ್ಕೂ ಈ ತೀರ್ಪು ಹಿನ್ನಡೆ ತಂದಿದೆ. ಅಂತಿಮವಾಗಿ ಕಾನೂನು ಪಾಲನೆ ಆಯ್ತಾ ಅಥವಾ ನ್ಯಾಯ ಸಿಕ್ತಾ ಗೊತ್ತಿಲ್ಲ. ಇದು ಈ ವಾರದ ರಾಜ್ಯ ಮತ್ತು ರಾಷ್ಟ್ರಮಟ್ಟದ ಪ್ರಮುಖ ಸುದ್ದಿಗಳು. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.